ನಾನು ಸಾರ್ವಜನಿಕರಲ್ಲಿ ಮನವಿ ಮಾಡೋದು, ಇದನ್ನ ನಾವು ತಗೊಂಡ್ ಬಂದಿರೋದು ವಂಚನೆಗಳಿಗೆ ಕಡಿವಾಣ ಹಾಕ್ಬೇಕು, ಅಕ್ರಮಗಳಿಗೆ ಕಡಿವಾಣ ಹಾಕ್ಬೇಕು, ಭ್ರಷ್ಟಾಚಾರಕ್ಕೆ ಕಡಿವಾಣ ಹಾಕ್ಬೇಕು ಅನ್ನೋ ಉದ್ದೇಶದಿಂದ ನಾವು ತಂದಿದ್ದೇವೆ. ಹಾಗಾಗಿ ಮುಂದಿನ ತಿಂಗಳು ನೀವು ಇವಾಗ ನಾವು ಅವಧಿಗೆ ಮೊದಲೇ ನಾವು ಸಾರ್ವಜನಿಕರಲ್ಲಿ ಮನವಿ ಮಾಡ್ತಾ ಇದ್ದೇವೆ. ಮುಂದಿನ ತಿಂಗಳು ನೀವು ಯಾವ್ದಾದ್ರೂ ನೋಂದಣಿ ಮಾಡಿಸ್ಕೊಳ್ಳಬೇಕು ಅನ್ನುವಂತಹ ನಿಮಗೆ ಅವಶ್ಯಕತೆ ಇದ್ದಲ್ಲಿ ತಾವು ಈಗಲೇ BBMPಗೆ ಅಪ್ಲೈ ಮಾಡಿಬಿಟ್ಟು ಈ ಖಾತಾವನ್ನ ಪಡ್ಕೊಳ್ತಕ್ಕಂಥ ಒಂದು ಪ್ರಯತ್ನವನ್ನ ಮಾಡಿ. ನಾವು BBMP ಅವರಿಗೆ ಮಾತಾಡ್ತೇವೆ, ಅವ್ರಿಗೆ ಮನವರಿಕೆ ಮಾಡ್ತೇವೆ. ಯಾರ್ದು ರಿಜಿಸ್ಟ್ರೇಷನ್ ಅವಶ್ಯಕತೆ ಇದೆ ಅವ್ರದನ್ನ ಪ್ರಯಾರಿಟಿ ಬೇಸಿಸ್ ಅಲ್ಲಿ ಮಾಡಿಕೊಡ್ಬೇಕು ಅಂತ ನಾನು ಕೂಡ ಅವ್ರ ಹತ್ರ ಈಗಾಗಲೇ ಹೇಳಿದ್ದೇನೆ. ಅಲ್ಲಿ ಸ್ಪೆಷಲ್ ಕಮಿಷನರು ಇದನ್ನ ನೋಡ್ಕೊಳ್ತಕ್ಕಂಥವ್ರು ಇದ್ದಾರೆ, ಅವ್ರ ಹತ್ರ ಮಾತಾಡಿದ್ದೇನೆ. ಆದ್ರೆ ಇದು ಒಂದು ಒಳ್ಳೆಯ ಆಡಳಿತದ ಹೆಜ್ಜೆ ಆಗಿದೆ. ಜನಗಳಿಗೆ ಆಗ್ತಾ ಇರ್ತಕ್ಕಂಥ ಅನ್ಯಾಯಗಳನ್ನ ತಡೆಗಟ್ಟುವಂತಹದ್ದಾಗಿದೆ. ಅಕ್ರಮಗಳಿಗೆ ಬಹಳ ಇದು ಇವತ್ತಿಂದಲ್ಲ, ನೀವು ಈಗ ಸುಮಾರು ಜನ ಇಲ್ಲಿಗಲ್ ಲೇಔಟ್ಸ್ ಎಲ್ಲ ಇದೇ ರೂಟಲ್ಲೇ ಬರ್ತಾ ಇರೋದು. ಇಲ್ಲಿಗಲ್ ಲೇಔಟ್ಸ್ ಎಲ್ಲ ಇದೇ ರೂಟಲ್ಲಿ. ನೀವು ಕರೆಕ್ಟಾಗಿ ಲೆಕ್ಕ ಹಾಕ್ಬಿಟ್ರೆ ಒಂದು ವರ್ಷಕ್ಕೆ ಒಂದು 500, 600, 700 ಕೋಟಿ ಅಷ್ಟು ಬೆಂಗಳೂರು ಸುತ್ತಮುತ್ತ ಒಂದರಲ್ಲೇ ನಷ್ಟ ಆಗ್ತಾ ಇರ್ಬೋದು. ಅದೆಷ್ಟು ಖಾತೆಗಳು ಫೇಕ್ ಖಾತೆ ಮೇಲೆ ನಾವು ರಿಜಿಸ್ಟ್ರೇಷನ್ ಮಾಡಿದೀವಿ, ನಾನು ಲೆಕ್ಕ ಹಾಕಿಸ್ಬೇಕು ಅಂದ್ರೆ ಅದೇ ಒಂದು ಪ್ರಾಜೆಕ್ಟ್ ಆಗ್ಬಿಡುತ್ತೆ. ಆಮೇಲೆ ಎಷ್ಟು ಮಿಸ್ಕ್ಲಾಸಿಫೈ ಮಾಡಿದ್ದಾರೆ ಆಕ್ಚುಲಿ, ಸಾರಿ ಅಂದ್ರೆ ಅದರ್ಸ್ ಅಂತ ಹಾಕಿದ್ದಾರೆ.
91%, 91%.
91% ತಪ್ಪು ಅಂತ ಹೇಳ್ತಾ ಇಲ್ಲ, ಆದ್ರೆ ಅದರ್ಸ್ ನೀವು ಅವರು ಯಾವ ಕ್ಯಾಟಗರಿ ಅಂತ ಡಿಕ್ಲೇರ್ ಮಾಡಿಲ್ಲ. ಡಿಕ್ಲೇರ್ ಮಾಡದೆ ಬರೀ ಅದರ್ಸ್ ಅಂತ ಒಂದು ಕ್ಯಾಟಗರಿಗೆ ಹಾಕಿದ್ದೀರಿ ಅಂದ್ರೆ ಎಲ್ಲ ಒಂದ್ ಕಡೆ ನನ್ಗೆ ಅನುಮಾನ ಬರುತ್ತೆ. ಅಷ್ಟು ಬೋಗಸ್ ಅಂತ ನಾನು ಹೇಳೋದಿಲ್ಲ, ಅಷ್ಟು ಪ್ರಮಾಣ ಇಲ್ಲ. ಬಟ್ ಈವನ್ 10% ಇದ್ರೂ ಕೂಡ that is a big size. So ಇದು ಅಕ್ರಮಗಳನ್ನ ನಾವು ತಡೆಗಟ್ಟಬೇಕಾಗುತ್ತೆ. ನಡೀತಾ ಇರೋದು ಗೊತ್ತಿದ್ರು ಕೂಡ ನಾವು ಕಣ್ಮುಚ್ಕೊಂಡು ಬೆಕ್ಕು ಹಾಲು ಕುಡಿದ್ರೆ ಯಾರಿಗೂ ಗೊತ್ತಾಗೋದಿಲ್ಲ ಅಂತೇಳಿ ಆ ರೀತಿ ನಾವು ಮುಂದುವರಿಯೋದಕ್ಕೆ ಆಗೋದಿಲ್ಲ. ನಾವು ಇಷ್ಟೇ, ಈಗ ಅಕ್ರಮ ಬಡಾವಣೆಗಳು ಇವೆಲ್ಲ ಸ್ವಲ್ಪ ಕಡಿವಾಣ ಆಗ್ಬೇಕು. ಯಾರು BBMPನವರು, ಗ್ರಾಮ ಪಂಚಾಯತಿಯವರು, ಮುನ್ಸಿಪಾಲಿಟಿಯವರು ಯಾರಿಗೆ ಖಾತಾ ಕೊಡ್ತಾರೆ ಅದು ಅವ್ರಿಗೆ ಬಿಟ್ಟಂತ ವಿಷಯ. ನಾನು ರಿಜಿಸ್ಟ್ರೇಷನ್ ಡಿಪಾರ್ಟ್ಮೆಂಟ್ ಇಂದ ನಾನು ಇಂಥವ್ರು ಕೊಡಿ ಇಂಥವ್ರು ಕೊಡಬೇಡಿ ಅಂತ ನಾನು ಅವ್ರಿಗೆ ಹೇಳಕ್ಕಾಗಲ್ಲ. ಅವ್ರು ಯಾರಿಗಾದ್ರೂ ಖಾತೆ ಕೊಡ್ಲಿ, ನಿಮ್ದು ಅಲ್ಲಿ ಖಾತೆ ಇದ್ರೆ ನಿಮ್ ರಿಜಿಸ್ಟ್ರೇಷನ್ ಆಗುತ್ತೆ. ಅಲ್ಲಿ ಖಾತಾ ಇಲ್ಲದೆ ನೀವು ಇಲ್ಲಿ ರಿಜಿಸ್ಟ್ರೇಷನ್ ಮಾಡಕ್ ಆಗೋದಿಲ್ಲ. ಇಷ್ಟು ದಿನ ಸಾವಿರಾರು ಪ್ರಕರಣಗಳು, ಹತ್ತಾರು ಸಾವಿರ ಪ್ರಕರಣಗಳು ಆಕ್ಚುಲಿ ಖಾತಾ ಇಲ್ಲದೆ, ಮೂಲ ಖಾತೆನೇ ಇಲ್ಲದೆ ಬೋಗಸ್ ಖಾತೆ ಮೇಲೆ ನಡೆದಿದ್ದಾವೆ ಅನ್ನುವಂತಹದ್ದು ನಮ್ಮ ಅನುಮಾನ ಇದೆ. ಈ ತರ ಅಕ್ರಮಗಳು ಕಡಿವಾಣ ಹಾಕಬೇಕು ಅಂತೇಳಿ ಸ್ವಲ್ಪ ಧೈರ್ಯವಾಗಿ ಹೆಜ್ಜೆಯನ್ನ ನಾವು ಇಟ್ಟಿದ್ದೇವೆ. ಆರಂಭದಲ್ಲಿ ಕೆಲವರಿಗೆ ಸ್ವಲ್ಪ ಇದು ತೊಂದರೆಗಳು, ಸಣ್ಣ ಪುಟ್ಟ ತೊಂದರೆಗಳು ಆಗ್ಬೋದು ಒಂದು 15-20 ದಿನ, ಒಂದು ತಿಂಗಳ ಮಟ್ಟಿಗೆ. ಆದ್ರೆ ಅದಾದ ನಂತರ ಕನಿಷ್ಠ ಒಂದು ನ್ಯಾಯ ಅನ್ನೋದು ನಾವು ಸ್ಥಾಪನೆ ಮಾಡ್ದಂಗೆ ಆಗತ್ತೆ. ಅನ್ಯಾಯ ಆಗೋದನ್ನ, ಅಮಾಯಕರಿಗೆ ವಂಚನೆ ಆಗೋದನ್ನ ಕಡಿವಾಣ ಹಾಕದಂಗ ಆಗತ್ತೆ. ಆರಂಭದಲ್ಲಿ ಕೆಲವ್ರಿಗೆ ತೊಂದರೆ ಆಗ್ಬೋದು, ಕೆಲವ್ರಿಗೆ ತೊಂದರೆ ಆಗೋರ್ಗಿಂತ ಇದು ಕೆಲವು ಪಟ್ಟಬದ್ಧ ಹಿತಾಸಕ್ತಿಗಳಿಗೆ ತೊಂದರೆ ಆಗುತ್ತೆ. ಅವ್ರೇನ್ ಮಾಡ್ತಾರೆ, ನಾವು ಅಮಾಯಕರು ಅನ್ನೋ ತರ, ನಾವು ವಿಕ್ಟಿಮ್ಗಳು ಅನ್ನೋ ತರ, ನಿಜವಾದ ವಿಕ್ಟಿಮ್ಗಿಂತ ಚೆನ್ನಾಗಿ ಅವರು ವಿಕ್ಟಿಮ್ ಅಂತ ತೋರಿಸ್ತಾರೆ. ಇವೆಲ್ಲ ಇರ್ತವೆ. ಆದ್ರೂ ಕೂಡ ಇದು ಒಂದು ಇಡಲೇಬೇಕಾದಂತ ಅನಿವಾರ್ಯ ಹೆಜ್ಜೆ ಆಗಿರೋದ್ರಿಂದ ಹಿಂದೆ ಗವರ್ಮೆಂಟ್ ಅಲ್ಲಿ ಇದು ರಿಜಿಸ್ಟ್ರೇಷನ್ಸ್ ತಪ್ಪಾಗಿದೆ ಅಂತ ಹೇಳ್ಬಿಟ್ಟು ಅಲ್ಲಿ ರಿಜಿಸ್ಟ್ರೇಷನ್ ಆಫೀಸರ್ಸ್ ಮೇಲೆ ಎನ್ಕ್ವೈರಿ ಮಾಡಿ ಕ್ರಮ ತಗೊಳ್ರಿ ಅಂತ ಹಿಂದೆ ಗವರ್ಮೆಂಟ್ ಅಲ್ಲಿ, ಅಂದ್ರೆ ಸಿದ್ದರಾಮಯ್ಯನವರೇ CM ಇದ್ದಾಗ ಆದೇಶ ಮಾಡಿದ್ರು. ಅದಾದ್ಮೇಲೆ ನೆಕ್ಸ್ಟ್ ಬಂದಂತ ಸರ್ಕಾರದಲ್ಲಿ ಆವತ್ತು IGR ಅವರು ರಿಪೋರ್ಟ್ ಮಾಡಿ ಎನ್ಕ್ವೈರಿ ಕಾನ್ಸ್ಟಿಟ್ಯೂಟ್ ಮಾಡಿದ್ರು. ಎನ್ಕ್ವೈರಿಯಲ್ಲಿ ಎಲ್ಲ ಆಫೀಸರ್ಗಳು ಖುಲಾಸೆ ಆದ್ರು. ಎನ್ಕ್ವೈರಿಯಲ್ಲಿ ಏನ್ ಹೇಳ್ತದೆ, ಅವ್ರು ಖಾತೆ ಕೊಟ್ಟಿದ್ದಾರೆ, ಖಾತೆ ಆಧಾರದ ಮೇಲೆ ಇವ್ರು ಮಾಡಿದ್ದಾರೆ, ಇವ್ರದ್ದು ಏನ್ ತಪ್ಪಿಲ್ಲ. ಸೊ ಈ ರೀತಿಯಾಗಿ ನಾನು ಹೇಳಿದ್ನಲ್ಲ, ಬೆಕ್ಕು ಕಣ್ಣು ಮುಚ್ಕೊಂಡು ಹಾಲು ಕುಡಿಯೋದು ಒಂದು ಕಡೆ, ಇನ್ನೊಂದು ಕಡೆ ನೀವು ಚಾಪೆ ಕೆಳಗೆ ನುಗ್ಗಿದ್ರೆ ನಾನು ರಂಗೋಲಿ ಕೆಳಗೆ ನುಗ್ತೀನಿ ಅನ್ನೋದು ಮತ್ತೊಂದು ಕಡೆ. ಇಂಥವುಗಳ ನಡುವೆ ನಾವು ಅಸಹಾಯಕರಾಗಿ ಕೂರಬಾರದು ಅನ್ನುವ ಉದ್ದೇಶದಿಂದ ಸ್ವಲ್ಪ ಈ ಧೈರ್ಯವಾದಂತ ಹೆಜ್ಜೆಯನ್ನ ಇಟ್ಟಿದ್ದೇವೆ.
ಸರ್, ಇದು
ನಾನು ತಮ್ಮಲ್ಲೂ ಮನವಿ ಮಾಡ್ತೇನೆ, ಇದು ಏನಾದ್ರೂ ಪ್ರಶ್ನೆ, ಒಂದೇ ಲಾಸ್ಟ್ ಸೆಂಟೆನ್ಸ್, ಏನೇ ಪ್ರಶ್ನೆ ಇದ್ರೂ ನಮ್ಮನ್ನು ಕೇಳಿ, ನಾವು ಉತ್ತರ ಕೊಡ್ತೇವೆ.
ಬಯೋಮೆಟ್ರಿಕ್ ಏನಾದರೂ
ಸಾರ್ವಜನಿಕರಲ್ಲೂ ನಾನು ಮನವಿ ಮಾಡ್ತೇನೆ, ದಯವಿಟ್ಟು ಇದೊಂದು ಆಡಳಿತ ಸುಧಾರಣಾ ಹೆಜ್ಜೆ ಆಗಿರೋದ್ರಿಂದ ದಯವಿಟ್ಟು ಎಲ್ಲರೂ ಸಹಕರಿಸಬೇಕು. ನಿಮಗೆ ಏನೋ ರಿಜಿಸ್ಟ್ರೇಷನ್ ಅವಶ್ಯಕತೆ ಇದ್ರೆ ಅವಧಿಗೆ ಮೊದಲೇ ಹೋಗಿ ದಯವಿಟ್ಟು ಈ ಖಾತಾವನ್ನ ಪಡ್ಕೊಳ್ಳಿ. ನಿಮ್ಗೆ ಈ ಖಾತಾ ಪಡ್ಕೊಂಡ್ರೆ ಯಾವ್ದು 100% ಯಾವುದು ತೊಂದರೆ ಇಲ್ಲದೆ ನಿಮ್ದು ರಿಜಿಸ್ಟ್ರೇಷನ್ ಆಗುತ್ತೆ, ಏನೂ ತೊಂದರೆ ಇಲ್ಲ. ಆದ್ರೆ ಯಾರೋ ಪಾಪ ಸಾಮಾನ್ಯ ಜನರ ಹೆಸರನ್ನ ಸೋಗಿನಲ್ಲಿ ದುರುಪಯೋಗ ಆಗುವಂತವರಿಗೆ ನೀವು ನಾವು ಅವಕಾಶ ಮಾಡಿಕೊಡೋದು ಬೇಡ ಅಂತ ನಾನು ತಮ್ಮಲ್ಲಿ, ಸಾರ್ವಜನಿಕರಲ್ಲಿ ಎಲ್ಲರಲ್ಲೂ ಮನವಿ ಮಾಡ್ತೇನೆ.
ಸರ್ ಇದು.